ಕಾಂಗ್ರೆಸ್ ಪಕ್ಷದ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರ್ತಕ್ಕಂಥ ರಕ್ಷಾ ರಾಮಯ್ಯನವರನ್ನ ನಾವಿವತ್ತೊಂದು ಕಾರ್ಯಕರ್ತರ ಸಭೆಯನ್ನು ಮಾಡಿ ಎಲ್ಲ ಕಾರ್ಯಕರ್ತರಿಗೆ, ಮುಖಂಡರುಗಳಿಗೆ ರಕ್ಷಾ ರಾಮಯ್ಯನವ್ರನ್ನ ಪರಿಚಯ ಮಾಡಿ ಇವತ್ತಿನಿಂದ ನಾವು ಚುನಾವಣೆಗೆ ಅಧಿಕೃತವಾಗಿ ಚಾಲನೆಯನ್ನು ಕೊಡಬೇಕು ಅಂತ ಹೇಳಿ ಇವತ್ತು ಸಭೆಯನ್ನು ಮಾಡಿದ್ದೇವೆ. ಹಲವಾರು ಮುಖಂಡರುಗಳು ಮಾತನಾಡಿದ್ದಾರೆ. ನಾನು ಇವತ್ತಿನಿಂದ ಯುಗಾದಿ ಹಬ್ಬ ಮುಗಿದ ನಂತರ ಇದು ಕಾರ್ಯಕರ್ತರ ಸಭೆ, ಒಂದು ಐದು ನಿಮಿಷದಲ್ಲಿ ನಾನು ಮಾತನಾಡಿ ಮುಗಿಸ್ತೇನೆ. ಉಳಿದದ್ದನ್ನ ತಮ್ಮ ತಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬಂದು ಪ್ರತ್ಯೇಕವಾಗಿರ್ತಕ್ಕಂಥ ಸಭೆಯನ್ನ ಮಾಡಿ ನಾನು ಅಲ್ಲಿ ಚುನಾವಣೆಯ ಬಗ್ಗೆ, ಚುನಾವಣೆ ಕಾರ್ಯತಂತ್ರ ಇರ್ಬೋದು, ನಾವು ಯಾವ ರೀತಿ ಚುನಾವಣೆಯನ್ನ ಮಾಡಬೇಕು ಅಂತ ಹೇಳಿ ಜನತೆಯನ್ನು ಸಹ ಭೇಟಿ ಮಾಡಿ ನಿಮ್ಮೆಲ್ಲರ ಸಹಕಾರವನ್ನು ಬಯಸಿ ಅವತ್ತಿನಲ್ಲಿ ಮಾತನಾಡ್ತೇನೆ. ಇವತ್ತು ನಾನು ಇಲ್ಲಿ ಹೇಳೋದು, ನೀವು ಎಲ್ಲ ಕ್ಷೇತ್ರದ ಮುಖಂಡರುಗಳಿದ್ದೀರಾ, ನಿಮ್ಮೆಲ್ಲರ ಆಶೀರ್ವಾದದಿಂದ ನೀವೆಲ್ಲ ಹಗಲು ರಾತ್ರಿ ನನಗಾಗಿ, ಕಾಂಗ್ರೆಸ್ ಪಕ್ಷಕ್ಕಾಗಿ, ಡಿ ಕೆ ಶಿವಕುಮಾರ್ಗಾಗಿ, ಸಿದ್ದರಾಮಯ್ಯ ಸರ್ ಅವರಿಗಾಗಿ, ಕಾಂತಣ್ಣವರ ಗೌರವವನ್ನು ಉಳಿಸ್ಲಿಕ್ಕೆ, ರವಿ ಅಣ್ಣವರ ಗೌರವವನ್ನು ಉಳಿಸ್ಲಿಕ್ಕೆ ಎರಡು ಹೋಬಳಿಯಲ್ಲಿ ಹದಿನೈದು ವರ್ಷ, ಮತ್ತೊಂದು ಮತ್ತೆರಡು ಹೋಬಳಿಯಲ್ಲಿ ಮೂವತ್ತು ವರ್ಷ ಕಾಂಗ್ರೆಸ್ ಪಕ್ಷದ ಶಾಸಕರ ಇಲ್ಲದೆ ಇದ್ದಂತ ಸಂದರ್ಭದಲ್ಲಿ ನೀವು ಅನುಭವಿಸಿದಂತ ಆ ಅಧಿಕಾರ ಇಲ್ದರೆ ಜನಸೇವೆಯನ್ನು ಮಾಡಲಿಕ್ಕೆ ಆಗದೇ ಇರತಕ್ಕಂಥದ್ದಲ್ಲ. ಎಲ್ಲ ವ್ಯವಸ್ಥೆಯ ವಿರುದ್ಧ ತಾವು ಬೇಸತ್ತು ಒಬ್ಬ ಸಾಮಾನ್ಯ ಯುವಕನನ್ನ ನೀವು ಶಾಸಕನನ್ನಾಗಿ ನನಗೆ ಮಾಡಿದ್ದೀರಿ. ಆ ಋಣವನ್ನ ನನ್ನ ಜೀವನದ ಕೊನೆ ಉಸಿರಿರುವವರೆಗೂ ನಾನು ಯಾವತ್ತೂ ತೀರಿಸಲಿಕ್ಕೆ ಸಾಧ್ಯ ಇಲ್ಲ. ಆ ಋಣದ ಫಲವಾಗಿ, ಆ ತಮ್ಮ ಆಶೀರ್ವಾದದ ಫಲವಾಗಿ ಈ ಕ್ಷೇತ್ರದ ಶಾಸಕನಾಗಿ ನಾನು ಆಯ್ಕೆಯಾಗಿದ್ದೇನೆ. ಆದ್ರೆ ಈ ಕ್ಷೇತ್ರದ ಶಾಸಕ ಅಂತ ನಾನು ಯಾವತ್ತೂ ನಡ್ಕೊಳ್ಳಿಲ್ಲ. ಈ ಕ್ಷೇತ್ರದ ನಿಮ್ಮೆಲ್ಲರ, ಈ ಕ್ಷೇತ್ರದ ಜನತೆಯ ಸೇವಕ ಅಂತ ಹೇಳಿ ನಾನು ಕೆಲಸ ಪ್ರಾಮಾಣಿಕವಾಗಿ ನಾನು ಮಾಡ್ತಾ ಇದ್ದೇನೆ. ಬಂಧುಗಳೇ, ನಾನು ಈ ಕ್ಷೇತ್ರದ ಶಾಸಕನಾಗಿ ಆಯ್ಕೆಯಾಗಿ ಒಂಬತ್ತು ತಿಂಗಳು ಮುಗಿದು ಹತ್ತನೇ ತಿಂಗಳು ಇವತ್ತು ನಡೀತಾ ಇದೆ. ಹತ್ತು ತಿಂಗಳಲ್ಲಿ ಒಂದೇ ಒಂದು ದಿನ ನಾನು ಕ್ಷೇತ್ರದ ಕೆಲಸವನ್ನ ಬಿಟ್ಟು ಬೇರೆ ಯಾವುದೇ ರೀತಿಯ ಯೋಚನೆಯನ್ನ ಮಾಡಲಿಲ್ಲ, ಮಾಡೋದು ಇಲ್ಲ. ಅದಕ್ಕೆ ಸಾಕ್ಷಿಯಾಗಿರ್ತಕ್ಕಂಥದ್ದು ಇವತ್ತು nelamangala ವಿಧಾನಸಭಾ ಕ್ಷೇತ್ರದ ಇಪ್ಪತ್ತೇಳು ಗ್ರಾಮ ಪಂಚಾಯತಿಗಳಲ್ಲಿ ಎಲ್ಲ ಮುಖಂಡರು ಇಲ್ಲಿದ್ದೀರಿ. ನೀವೇನ್ ಹೇಳಿದಿರಿ, ನೀವು ಯಾವ ಕೆಲಸ ಆಗ್ಬೇಕು ಅಂತ ಹೇಳಿದಿರಿ, ಅದೆಲ್ಲವನ್ನ ಆದೇಶವನ್ನ ಮಾಡಿಸಿ ಕೆಲವು ಕೆಲಸಗಳನ್ನ ಪೂಜೆ ಮಾಡಿ, ಕೆಲವು ಕೆಲಸಗಳನ್ನ ಪ್ರಾರಂಭ ಮಾಡಿ, ಕೆಲವು ಕೆಲಸಗಳನ್ನ ಮುಕ್ತಾಯವನ್ನ ಮಾಡಿ ಮಾಡಿರ್ತಕ್ಕಂಥದ್ದು ಇವತ್ತು ನಿಮ್ ಕಣ್ಣು ಮುಂದೆ ಇದೆ.
ನಾನೇನಿಲ್ಲಿ ಸುಳ್ಳು ಹೇಳ್ತಾ ಇಲ್ಲ, ದಾಖಲೆ ಮಾತನಾಡ್ತವೆ. ಇಲ್ಲೇ ಮಾಧ್ಯಮದ ಸ್ನೇಹಿತರಿದ್ದಾರೆ, ಅವ್ರು ಹೇಳ್ತಾ ಇದ್ರು ನಾನು ಪೂಜೆ ಮಾಡ್ತಾ ಇರ್ಬೇಕಾದ್ರೆ, ಅಣ್ಣ ಇದು ಮೂವತ್ತು ವರ್ಷ ಕಾಲದಿಂದ ಆಗಿರ್ಲಿಲ್ಲ ಈ ರಸ್ತೆ, ತ್ಯಾಮಗೊಂಡ್ಲು ಹೋಬ್ಳಿಗೆ ಹೋದ್ರೆ ನಲವತ್ತು ವರ್ಷದಿಂದ ಆಗಿರ್ಲಿಲ್ಲ ಈ ರಸ್ತೆ, ನಮ್ಮ ಮೊದಲುಕೋಟೆ ರಸ್ತೆ ಮೂವತ್ತೈದು ವರ್ಷದಿಂದ ಆಗಿರ್ಲಿಲ್ಲ, ನಮ್ಮ ಬಳಗೆರೆ ರಸ್ತೆ ನಲವತ್ತು ವರ್ಷದಿಂದ ಆಗಿರ್ಲಿಲ್ಲ, ತಿಮ್ಸಂದ್ರ ರಸ್ತೆ ನಲವತ್ತು ವರ್ಷದಿಂದ ಆಗಿರ್ಲಿಲ್ಲ. ಇದೆಲ್ಲ ನಾನು ಮಾಡ್ಲಿಲ್ವೋ? ಇದು ನೀವ್ ಹೇಳಿದ್ಕಲ್ವ ಮಾಡಿದ್ದು? ಆ ತರದ ಎಲ್ಲ ಪಂಚಾಯತಿಗಳಲ್ಲಿ ನನಗೆ ಇರ್ತಕ್ಕಂಥ ಮಾಹಿತಿ ಪ್ರಕಾರ ಪ್ರತಿ ಗ್ರಾಮ ಪಂಚಾಯತಿಗೂ ಕಡಿಮೆ ಅಂದ್ರೆ ಐದು ಕೋಟಿ ರೂಪಾಯಿಗಳ ಅನುದಾನವನ್ನ ನಾನಿವತ್ತು ಮಂಜೂರು ಮಾಡಿಸಿಕೊಂಡು ತಮ್ಮ ಕೆಲಸವನ್ನ ಮಾಡಿದ್ದೇನೆ. ಇವತ್ತು ವಿರೋಧ ಪಕ್ಷಗಳವರಿಗೆ nelamangala ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಜೆಡಿಎಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಅವರಿಗೆ ಹೇಳಲಿಕ್ಕೆ ಏನೋ ಸಿಗ್ತಾ ಇಲ್ಲ, ಹತಾಶರಾಗ್ಬಿಟ್ಟಿದ್ದಾರೆ. ಯಾವ ಮಟ್ಟಿಗೆ ಅವರು ಹತಾಶ ಹತಾಶರಾಗಿದ್ದಾರೆ ಅಂತ ಅಂದ್ರೆ, ಸರ್ಕಾರದ ಆದೇಶಗಳನ್ನ ಜನ ಟಾರ್ ಹಾಕಿರೋದನ್ನ, ರಸ್ತೆಗೆ ಕಾಂಕ್ರೀಟ್ ಹಾಕಿರೋದನ್ನ ಸುಳ್ಳು ಅಂತ ಇದ್ದಾರೆ. ಇದು ಉತ್ತರ ಕೊಡ್ಬೇಕಾಗಿರೋರು ಯಾರು? ಇದು ಜನ ಗೊತ್ತಿದೆ. ನನಗೂ ಈ ಕ್ಷೇತ್ರದಲ್ಲಿ, ಕ್ಷೇತ್ರದ ಜೊತೆ ಎರಡು ವರ್ಷದ ತುಂಬಿ ಮೂರನೇ ವರ್ಷದ ಒಡನಾಟ, ನನಗೆ ಆದಂತ ಮಾಹಿತಿ ಇದೆ. ಎಲ್ಲ ಜನ ನನ್ನ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ, ಒಂಬತ್ತು ತಿಂಗಳಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿಯ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಚುನಾವಣೆಯಲ್ಲಿ ಬಿಜೆಪಿ ಜೆಡಿಎಸ್ ಅವರು ಟೀಕೆ ಮಾಡಿದ್ರು ಅಂತ ನಾನು ಅದಕ್ಕೆ ಉತ್ತರ ಕೊಡಕ್ ಹೋಗಲ್ಲ. ನನ್ನ ಉತ್ತರ ಏನಿದ್ರು, ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ನನಗೆ ಯಾರು ಆಶೀರ್ವಾದ ಮಾಡಿದ್ರು, nelamangala ವಿಧಾನಸಭಾ ಕ್ಷೇತ್ರದ ಜನತೆ ನನ್ನ ಅವರ ಋಣವನ್ನು ತೀರಿಸಲಿಕ್ಕೆ ನನ್ನನ್ನು ಆಯ್ಕೆ ಮಾಡಿರ್ತಕ್ಕಂಥದ್ದು. ವಿರೋಧ ಪಕ್ಷಗಳ ಟೀಕೆಗೆ ನೀನು ಮಾತನಾಡೋ, ನೀನು ಪ್ರತಿ ಉತ್ತರ ಕೊಡು ಅಂತ ನನ್ನನ್ನು ಶಾಸಕನಾಗಿ ಮಾಡಲಿಲ್ಲ. ನನ್ನ ಮೇಲೆ ಒಂದು ನಿರೀಕ್ಷೆ ಇಟ್ಟು, ನನ್ನ ಮೇಲೆ ಒಂದು ವಿಶ್ವಾಸ ಇಟ್ಟು, ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಮೇಲೆ, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಮೇಲೆ, ಸನ್ಮಾನ್ಯ ಕಾಂತಣ್ಣವ್ರ ಮೇಲೆ, ಸನ್ಮಾನ್ಯ ರವಿ ಅಣ್ಣವ್ರ ಮೇಲೆ ಒಂದು ವಿಶ್ವಾಸವನ್ನ ಇಟ್ಟು ನನಗೆ ಅವಕಾಶವನ್ನ ಕೊಟ್ಟರು. ಆ ಅವಕಾಶವನ್ನ ನಿಮ್ಮ ಸೇವೆಗೆ, ನನ್ನ nelamangala ವಿಧಾನಸಭಾ ಕ್ಷೇತ್ರದ ಸೇವೆಗೆ ನಾನು ನನ್ನನ್ನು ತೊಡಗಿಸ್ಕೊಂಡಿದ್ದೀನಿ. ಇವತ್ತು nelamangala ವಿಧಾನಸಭಾ ಕ್ಷೇತ್ರದಲ್ಲಿ ಲೋಕಸಭಾ ಚುನಾವಣೆಯನ್ನ ಮಾಡ್ತಕ್ಕಂಥ ಸಂದರ್ಭ, ನನ್ನ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರುಗಳಿಗೆ, ಮುಖಂಡರುಗಳಿಗೆ ನಾನು ಕಾಲು ಪಾದಗಳಲ್ಲಿ ಮುಟ್ಟಿ ವಿನಂತಿಯನ್ನು ಮಾಡ್ತೇನೆ. ನಮ್ಮ ಸರ್ಕಾರ ಮಾಡಿರ್ತಕ್ಕಂಥ ಕೆಲಸವನ್ನ ಮನೆ ಮನೆಗೆ ತಲುಪಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಈ ಕ್ಷೇತ್ರದಲ್ಲಿ ಒಂಬತ್ತು ತಿಂಗಳಿಂದ ಆಗಿರ್ತಕ್ಕಂಥ ಕೆಲಸವನ್ನ ಮನೆ ಮನೆಗೆ ತಲುಪಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ನಾನು ಇನ್ನ ಇಪ್ಪತ್ತು ದಿನಗಳ ಕಾಲ ನೀವು ಸಮಯವನ್ನ ನನಗೆ, ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ, ರಕ್ಷಾರಾಮಯ್ಯನವ್ರಿಗೋಸ್ಕರ ನೀವು ಮೀಸಲಿಡಿ. ಮುಂದಿನ ನಾಲ್ಕು ವರ್ಷಗಳ ಕಾಲ ನಾನು, ಮುಂದಿನ ಐದು ವರ್ಷಗಳ ಕಾಲ ರಕ್ಷಾರಾಮಯ್ಯ ನಿಮ್ಮ ಮನೆ ಬಾಗಿಲಿಗೆ ಬಂದು ನಾವು ಸೇವೆಯನ್ನ ಮಾಡ್ತೀವಿ.
ಇವತ್ತು ಜೆಡಿಎಸ್ ಬಿಜೆಪಿಗೆ ನಾವು ನೀವು ಉತ್ತರ ಕೊಡಬೇಕಾಗಿಲ್ಲ. ನಾವು ಮಾಡಿರ್ತಕ್ಕಂಥ ಕೆಲಸವನ್ನ ಜನತೆಗೆ ಮುಟ್ಟಿಸಿ ನಾವು ಅವರ ವಿಶ್ವಾಸವನ್ನು ಗಳಿಸಿ ರಕ್ಷಾ ರಕ್ಷಾರಾಮಯ್ಯನವರಿಗೆ nelamangala ವಿಧಾನಸಭಾ ಕ್ಷೇತ್ರದಲ್ಲಿ ಮುನ್ನಡೆ ಮುನ್ನು ಮುನ್ನಡೆಯನ್ನು ಕೊಟ್ಟು ನಾವು ನೀವೆಲ್ಲ nelamangala ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಸದೃಢವಾಗಿದೆ ಅಂತಕ್ಕಂಥದ್ದನ್ನ ನಾವೆಲ್ಲ ಹೇಳ್ಬೇಕಾಗ್ತದೆ.